Hi friends, welcome back to my YouTube channel. ನಾನಿವತ್ತು special recipe chicken mandi recipe ತುಂಬಾ ಸೂಪರ್ ಟೇಸ್ಟಾಗಿರುತ್ತೆ. ತುಂಬಾ ಈಸಿಯಾಗಿ ನಾವು ಮನೆಯಲ್ಲೇ ಹೋಟೆಲ್ ಶೈಲಿಯಲ್ಲಿ ಮಂದಿ ಮಾಡ್ಬೋದು. ಹೋಟೆಲಿಗಿಂತ ಸ್ವಲ್ಪ ರುಚಿ ಜಾಸ್ತಿಯೇ ಇರುತ್ತೆ. ಹೇಗೆ ಮಾಡುವುದಂತ ನನ್ನ ಇವತ್ತಿನ ರೆಸಿಪಿಯಲ್ಲಿ ತಿಳಿಸಿಕೊಡ್ತೇನೆ, ಸ್ಕಿಪ್ ಮಾಡದೆ ನೋಡಿ, ನೋಡೋಣ ಬನ್ನಿ. ನಾನಿಲ್ಲಿ ಸಣ್ಣ ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಫಸ್ಟಿಗೆ ನಾವು ಮಸಾಲ ಪೌಡರ್ ರೆಡಿ ಮಾಡುವ. ಒಂದು ಟೇಬಲ್ ಸ್ಪೂನ್ ಕಾಳು ಮೆಣಸು, ಒಂದು ಟೇಬಲ್ ಸ್ಪೂನ್ ಕೊತ್ತಂಬರಿ ಕಾಳು, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಟೇಬಲ್ ಸ್ಪೂನ್ ಸೋಂಪು. ಸಣ್ಣ ಸಣ್ಣ ಪೀಸಲ್ಲಿ ನಾಲ್ಕು ಪೀಸ್ ಚಕ್ಕೆ ಹಾಕ್ತಾ ಇದ್ದೇನೆ. ಒಂದು ನಕ್ಷತ್ರ ಮೊಗ್ಗು, ನಾಲ್ಕು ಲವಂಗ, ಮೂರು ಏಲಕ್ಕಿ, ಇದಿಷ್ಟನ್ನು ಹಾಕಿ ನೈಸಾಗಿ ಪೌಡ್ರ್ ಮಾಡಬೇಕು. ಆನಂತರ ಚಿಕನ್ ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದು ಈ ರೀತಿ ರೆಡಿ ಮಾಡಿಟ್ಕೊಳ್ಬೇಕು. ನಾನಿಲ್ಲಿ ಒಂದು ಕೆ ಜಿ ಚಿಕನ್ ತಗೊಂಡಿದ್ದೇನೆ. ಒಂದು ಕೆ ಜಿಯನ್ನು ನಾಲ್ಕೇ ಪೀಸ್ ಮಾಡಿದ್ದು. ಮಂದಿಗೆ ದೊಡ್ಡ ದೊಡ್ಡ ಪೀಸ್ ಇದ್ದರೆ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಮಸಾಲೆ ಎಳಿಬೇಕಂತ ಹೇಳಿ ಈ ರೀತಿ ಕಟ್ ಹಾಕ್ತಾ ಇದ್ದೇನೆ. ಆನಂತರ ಒಂದು ಬೌಲಿಗೆ ನಾವು ಪೌಡರ್ ಮಾಡಿದ್ದನ್ನು ಹಾಕ್ತಾ ಇದ್ದೇನೆ. ಒಂದು ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಲಿಂಬೆ ರಸ, ನಾಲ್ಕು ಟೇಬಲ್ ಸ್ಪೂನ್ ಮೊಸರು ಹಾಕ್ತಾ ಇದ್ದೇನೆ. ಒಂದು ಹಿಡಿಯಷ್ಟು ಪುದೀನ, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಇದೆರಡನ್ನು ಸಹ ಹಾಕ್ತಾ ಇದ್ದೇನೆ. ಆನಂತರ ಇದಕ್ಕೆ ಒಂದು ಆನಿಯನ್ ಸಾಕು, ಜಾಸ್ತಿ ಆನಿಯನ್ ಬೇಕಂತ ಇಲ್ಲ. ಆನಿಯನನ್ನು ಈ ರೀತಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಒಂದು ಕ್ಯಾಪ್ಸಿಕಮ್ ಈ ರೀತಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಇದು ತುಂಬಾ ಈಸಿಯಾಗಿ ಮಾಡುವಂಥದ್ದು. ಇದು ಮ್ಯಾಗಿ ಕ್ಯೂಬ್ಸ್ ನೋಡಿ, ಇದರಲ್ಲಿ ಎರಡು ಇರ್ತದೆ. ನಾನು ಅದರಲ್ಲಿ ಒಂದನ್ನು ಹುಡಿ ಮಾಡಿ ಹಾಕ್ತೇನೆ. ಆನಂತರ ನಾನಿದಕ್ಕೆ ಎರಡು tablespoon Kashmir red chilli powder add ಮಾಡ್ತಾ ಇದ್ದೇನೆ. ನೀವು ಸ್ಪೈಸಿ ಸ್ವಲ್ಪ ಜಾಸ್ತಿ ಇಷ್ಟಪಡುವವರಾದರೆ ಸ್ವಲ್ಪ ಖಾರ ಜಾಸ್ತಿ ಆ್ಯಡ್ ಮಾಡ್ಬೋದು. ಅರ್ಧ ಟೀ ಸ್ಪೂನ್ ಅರಿಶಿನ ಪೌಡರ್, ಒಂದು ಚಿಟಿಕೆಯಷ್ಟು ರೆಡ್ ಫುಡ್ ಕಲರನ್ನು ಹಾಕ್ತಾ ಇದ್ದೇನೆ. ಇದಿಷ್ಟನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡುವ. ತುಂಬಾ ಕಡಿಮೆ ಖರ್ಚಲ್ಲಿ ನಾವು ಮನೆಯಲ್ಲಿ ತುಂಬಾ ಈಸಿಯಾಗಿ ತಯಾರಿಸಬಹುದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಎರಡು ಟೇಬಲ್ ಸ್ಪೂನಿನಷ್ಟು ನಾನಿಲ್ಲಿ ಇದಕ್ಕೆ ನೀರು ಆ್ಯಡ್ ಮಾಡಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದೇ ರೀತಿ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಆಯಿತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈಗ ನೋಡಿ, ಮಸಾಲೆ ಮಿಕ್ಸ್ ಆದ ನಂತರ ಈ ರೀತಿ ಚಿಕನ್ ಹಾಕಿ ಚಿಕನ್ಗೆ ಸರಿಯಾಗಿ ಮಸಾಲೆ ತಾಗಿಸಬೇಕು.
ಆನಂತರ ಇದಕ್ಕೆ ನಾನಿಲ್ಲಿ ಮೂರು ಟೇಬಲ್ ಸ್ಪೂನಿನಷ್ಟು ಸನ್ಫ್ಲವರ್ ಆಯಿಲ್ ಹಾಕ್ತಾ ಇದ್ದೇನೆ. ಕೊಕೊನಟ್ ಆಯಿಲ್ ಯೂಸ್ ಮಾಡಬೇಡಿ. ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿ ಇದನ್ನೊಂದು ಒಂದು ಗಂಟೆ ನಾನು ಮ್ಯಾರಿನೇಟ್ ಮಾಡಿಡ್ತೇನೆ. ಟೈಮ್ ಇಲ್ಲದಿದ್ದರೆ ಅರ್ಧ ಗಂಟೆ ಆದರೂ ಮ್ಯಾರಿನೇಟ್ ಮಾಡಿಡಬೇಕು, ಆವಾಗಲೇ ಚೆನ್ನಾಗಿ ಉಪ್ಪು ಖಾರ ಇಳಿದಿರುತ್ತೆ. ನಾನಿಲ್ಲಿ ಇದಕ್ಕೆ ಬಾಸ್ಮತಿ ರೈಸ್ ತಗೊಂಡಿದ್ದೇನೆ. ನೀರು ಕುದಿಲಿಕ್ಕಿಡುವಾಗ ಈ ರೀತಿ ಅಕ್ಕಿಯನ್ನು ನೆನೆ ಹಾಕಿಡಬೇಕು. ನೀರು ಕುದಿಯೋವರೆಗೆ ನೆನೆ ಹಾಕಿದರೆ ಸಾಕು. ಈಗ ನೀರು ಕುದಿ ಬಂದಿದೆ. ಈಗ ಈ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಹಾಕ್ತಾ ಇದ್ದೇನೆ. ನಾನಿಲ್ಲಿ ಒಂದು ಕೆ ಜಿ ಚಿಕನ್ಗೆ ಮುಕ್ಕಾಲು ಕೆ ಜಿಯಷ್ಟು ಅಕ್ಕಿ ತಗೊಂಡಿದ್ದೇನೆ. ನನ್ನ ಇವತ್ತಿನ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ತುಂಬಾ ಈಸಿಯಾಗಿ ಹೇಗೆ ನಾವು ಮನೆಯಲ್ಲೇ ಮಂದಿ ಮಾಡ್ಬೋದು ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗೂ ಕಡಿಮೆ ಖರ್ಚಲ್ಲಿ ಸಹ ನಾವು ಮನೆಯಲ್ಲೇ ಮಾಡಬಹುದು. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಟೇಬಲ್ ಸ್ಪೂನ್ ನಾನಿಲ್ಲಿ ಸನ್ಫ್ಲವರ್ ಆಯಿಲ್ ಹಾಕಿದ್ದೇನೆ. ಇದಕ್ಕೆ ನೈಂಟಿ ಪರ್ಸೆಂಟ್ ಬೇಯಿಸಿದರೆ ಸಾಕು. ಈಗ ನೋಡಿ, ಅಕ್ಕಿ ನೈಂಟಿ ಪರ್ಸೆಂಟ್ ಬೆಂದಿದೆ. ನಾನು ಅಕ್ಕಿ ಬೇಯಿಸುವಾಗ ಯಾವುದೇ ಗರಂ ಮಸಾಲ ಆ್ಯಡ್ ಮಾಡಿಲ್ಲ, ಅಂದರೆ ನಾವೆಲ್ಲ ಪೌಡರ್ ಮಾಡಿ ಹಾಕಿದ್ದೇವೆ ಅದಕ್ಕಾಗಿ. ಈಗ ನೋಡಿ, ಇದನ್ನು ಈ ರೀತಿ ಸ್ಟೈನರ್ಗೆ ಹಾಕಿಡೋಣ. ಆನಂತರ ನಾನಿಲ್ಲಿ ನಾಲ್ಕು ಟೇಬಲ್ ಸ್ಪೂನ್ನಷ್ಟು ಸನ್ಫ್ಲವರ್ ಆಯಿಲ್, ನಾಲ್ಕು ಟೇಬಲ್ ಸ್ಪೂನ್ ತುಪ್ಪ ಹಾಕ್ತಾ ಇದ್ದೇನೆ. ಎಣ್ಣೆ ಚೆನ್ನಾಗಿ ಕಾದ ನಂತರ ನಾವು ಮ್ಯಾರಿನೇಟ್ ಮಾಡಿದ ಚಿಕನನ್ನು ಹಾಕಬೇಕು. ನೀವು ಚಿಕನನ್ನು ಈ ರೀತಿ ದೊಡ್ಡ ಪೀಸ್ ಅಲ್ಲದಿದ್ದರೆ ಚಿಕ್ಕ ಚಿಕ್ಕ ಪೀಸ್ ಹಾಕಿ ಸಹ ಮಾಡಬಹುದು. ಇದನ್ನು ಬೇಯಿಸುವಾಗ ಮೀಡಿಯಂ ಫ್ಲೇಮ್ನಲ್ಲಿಟ್ಟು ಬೇಯಿಸಬೇಕು, ಆವಾಗ ಚೆನ್ನಾಗಿ ಬೇಯುತ್ತೆ. ಇನ್ನು ಉಳಿದ ಮಸಾಲೆನೆಲ್ಲ ಈ ರೀತಿ ಸರಿಯಾಗಿ ತಾಗಿಸಿಡಬೇಕು. ಇದು ಸ್ವಲ್ಪ ಟಿಕ್ಕ ರೀತಿಯಲ್ಲಿ ಫ್ರೈ ಆಗಬೇಕು. ಈಗ ಇದಕ್ಕೆ ಒಂದು ಡ್ರೈ ಲೆಮನನ್ನು ಈ ರೀತಿ ಸ್ವಲ್ಪ ತೂತು ಮಾಡಿ ಹಾಕ್ತಾ ಇದ್ದೇನೆ. ನಾನಿಲ್ಲಿ ಇದನ್ನು ಮೀಡಿಯಂ ಫ್ಲೇಮ್ನಲ್ಲಿಟ್ಟು ಫ್ರೈ ಮಾಡ್ತೇನೆ. ನೀವು ಚಿಕ್ಕ ಪೀಸ್ ಆದರೆ ಐದು ನಿಮಿಷ ಇಟ್ಟರೆ ಸಾಕಾಗ್ತದೆ. ಈ ರೀತಿ ದೊಡ್ಡ ಪೀಸ್ ಆದರೆ ಚೆನ್ನಾಗಿ ಫ್ರೈ ಆಗಬೇಕು ಒಳಗೆಲ್ಲ ಸರಿಯಾಗಿ. ಅದಕ್ಕಾಗಿ ನಾನಿಲ್ಲಿ ಇದನ್ನು ಹತ್ತು ನಿಮಿಷ ಇಡ್ತಾ ಇದ್ದೇನೆ. ಈಗ ನೀವು ನೋಡ್ಬೋದು, ಒಂದು ಸೈಡ್ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನು ಟರ್ನ್ ಮಾಡಿ ಹಾಕ್ತಾ ಇದ್ದೇನೆ. ಮತ್ತೊಂದು ಸೈಡ್ ಅದೇ ರೀತಿ ಹತ್ತು ನಿಮಿಷ ನಾನು ಇದನ್ನು ಮೀಡಿಯಂ ಫ್ಲೇಮ್ನಲ್ಲಿಟ್ಟು ಫ್ರೈ ಮಾಡ್ತೇನೆ. ಚಿಕನ್ ಫ್ರೈ ಆಗುವವರೆಗೂ ನಾವಿಲ್ಲಿ ಇದಕ್ಕೆ ಚಟ್ನಿಗೆ ರೆಡಿ ಮಾಡುವ. ನಾನಿಲ್ಲಿ ಎರಡು ಟೊಮೆಟೊ ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡು ಹಸಿಮೆಣಸು, ಸಣ್ಣ ತುಂಡು ಶುಂಠಿ ಮತ್ತು ಎರಡು ಬೆಳ್ಳುಳ್ಳಿ, ಸಣ್ಣ ಪೀಸ್ ಈರುಳ್ಳಿ ತಗೊಂಡಿದ್ದೇನೆ. ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕೋಣ. ಇನ್ನು ಇದನ್ನು ನೈಸಾಗಿ ಗ್ರೈಂಡ್ ಮಾಡೋಣ.
ನೋಡಿ, ಈ ರೀತಿ ಗ್ರೈಂಡ್ ಮಾಡಿ ತಗೊಂಡಿದ್ದೇನೆ. ಇದಂತೂ ಮಂದಿಗೆ ಹಾಕಿ ತಿನ್ನುವಾಗಂತೂ ತುಂಬಾ ಟೇಸ್ಟ್ ಆಗುತ್ತೆ. ನೀವು ಸ್ಪೈಸಿ ಇಷ್ಟಪಡುವವರಾದರೆ ಎರಡು ಹಸಿಮೆಣಸನ್ನು ಜಾಸ್ತಿ ಆ್ಯಡ್ ಮಾಡಿ ಬೇಕಾದರೆ ಗ್ರೈಂಡ್ ಮಾಡುವಾಗ. ಇದಕ್ಕೆ ನಾನಿಲ್ಲಿ ಕಾಲು ಕಪ್ಪಷ್ಟು ನೀರು ಮಿಕ್ಸಿ ತೊಳೆದು ಹಾಕ್ತಾ ಇದ್ದೇನೆ. ನೋಡಿ, ಈ ರೀತಿ ಇರಬೇಕು, ಜಾಸ್ತಿ ತೆಳು ಮಾಡಬೇಡಿ. ಈಗ ನೀವು ನೋಡ್ಬೋದು, ಚಿಕನ್ ಎರಡು ಸೈಡ್ ಚೆನ್ನಾಗಿ ಟಿಕ್ಕ ರೀತಿಯಾಗಿ ಫ್ರೈ ಆಗಿದೆ. ಇನ್ನು ಚಿಕನ್ ಪೀಸ್ ಮತ್ತು ಸ್ವಲ್ಪ ಮಸಾಲೆಯನ್ನೆಲ್ಲ ಸಪ್ರೇಟ್ ಮಾಡಿಡೋಣ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನನ್ನ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ. ನಾನು ಹೊಸ ಹೊಸ ರೆಸಿಪಿ ಎಲ್ಲ ಹಾಕ್ತಾ ಇರ್ತೀನಿ, ಆವಾಗ ನಿಮಗೆ ಅದರ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಚಿಕನ್ ನೋಡ್ಬೋದು ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಹೊರಗೆಯಿಂದ ಕ್ರಿಸ್ಪಿಯಾಗಿ, ಒಳಗೆ ಜ್ಯೂಸಿ ಜ್ಯೂಸಿಯಾಗಿದೆ. ಈಗ ನಾನಿದರ ಸ್ವಲ್ಪ ಮಸಾಲೆಯನ್ನು ತೆಗಿತಾ ಇದ್ದೇನೆ. ನೀವು ಚಿಕನ್ ಪೀಸ್ ಇರುವಲ್ಲಿಗೆ ನೀವು ರೈಸ್ ಹಾಕಿ ದಮ್ಮಿಗೆ ಕೊಡ್ಬೋದು. ನಾನು ಮಾತ್ರ ಈ ರೀತಿ ತೆಗೆದು ಸಪ್ರೇಟ್ ಮಾಡಿ ದಮ್ಮು ಕೊಡ್ತೇನೆ. ನೋಡ್ಬೋದು, ಇಷ್ಟು ತೆಗೆದೆ ಸ್ವಲ್ಪ ಮಸಾಲೆಯನ್ನು ಮಾತ್ರ ನಾನಿಲ್ಲಿ ಇಟ್ಟಿದ್ದೇನೆ. ಆನಂತರ ನಾನಿಲ್ಲಿ ನಾಲ್ಕು ಟೇಬಲ್ ಸ್ಪೂನಿನಷ್ಟು ರೈಸ್ ತೆಗೆದು ಅದಕ್ಕೆ ಸ್ವಲ್ಪ ಯೆಲ್ಲೋ ಫುಡ್ ಕಲರ್ ಹಾಕಿ ಈ ರೀತಿ ಮಿಕ್ಸ್ ಮಾಡಿ ರೆಡಿ ಮಾಡಿಟ್ಟಿದ್ದೇನೆ. ನೀವು ಬೇಕಾದರೆ ಮಿಲ್ಕಲ್ಲಿ ಸಹ ಮಿಕ್ಸ್ ಮಾಡಿ ಹಾಕ್ಬೋದು. ಫುಡ್ ಕಲರ್ ಹಾಕೋದು ಬೇಡ ಅಂತಾದರೆ ನೀವು ಸ್ಕಿಪ್ ಮಾಡ್ಬೋದು. ಈಗ ನಾನಿಲ್ಲಿ ದಮ್ಮು ಕೊಡಲಿಕ್ಕೆ ರೈಸ್ ಸೆಟ್ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಇದನ್ನು ಎರಡು ಲೇಯರ್ ಆಗಿ ಮಾಡ್ತೇನೆ. ರೈಸ್ ತೊಂಬತ್ತು ಪರ್ಸೆಂಟ್ ಬೇಯಿಸಿದರೆ ಈ ರೀತಿ ಉದುರು ಉದುರಾಗಿ ಬರುತ್ತೆ ನೋಡಿ. ಈಗ ಎಲ್ಲ ಹಾಕಲ್ಲ, ನಾನಿದರಲ್ಲಿ ಅರ್ಧ ಭಾಗದಷ್ಟು ಮಾತ್ರ ರೈಸ್ ಹಾಕ್ತಾ ಇದ್ದೇನೆ. ಆನಂತರ ಇದರ ಮೇಲೆ ಸ್ವಲ್ಪ ನಾನಿಲ್ಲಿ ಮಿಕ್ಸ್ ಮಾಡಿಟ್ಟ ಫುಡ್ ಕಲರನ್ನು ಹಾಕ್ತಾ ಇದ್ದೇನೆ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಎರಡು ಟೇಬಲ್ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೇನೆ ನಾನಿಲ್ಲಿ. ಈಗ ನಾವು ಸಪ್ರೇಟ್ ಮಾಡಿಟ್ಟ ಮಸಾಲೆಯನ್ನು ಈಗ ಹಾಕ್ತಾ ಇದ್ದೇನೆ. ಅನಂತರ ನಾನಿಲ್ಲಿ ಇದಕ್ಕೆ ಎರಡು ಪೀಸ್ ಚಿಕನ್ ಹಾಕ್ತಾ ಇದ್ದೇನೆ ನೋಡಿ. ನಾಲ್ಕು ಪೀಸ್ ಒಮ್ಮೆಲೆ ಹಾಕ್ತಾ ಇಲ್ಲ, ಎರಡು ಪೀಸ್ ಮಾತ್ರ ಇಡ್ತಾ ಇದ್ದೇನೆ. ಆನಂತರ ಅದೇ ರೀತಿ ಲೇಯರ್ ಮಾಡೋಣ. ಉಳಿದ ರೈಸನ್ನೆಲ್ಲ ಹಾಕಬೇಕು. ಇದೇ ರೀತಿ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಆಯಿತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನ್ನ ವೀಡಿಯೋಸ್ಗೆ ನೀವು ತುಂಬಾ ಸಪೋರ್ಟ್ ಮಾಡಿದ್ದೀರಾ. ಇದೇ ರೀತಿ ನನಗೆ ಇನ್ನೂ ಹೆಚ್ಚು ಹೆಚ್ಚು ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಮತ್ತು ಮೇಲೆ ಅದೇ ರೀತಿ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಉಳಿದ ಚಿಕನ್ ಪೀಸನ್ನು ಹೀಗೆ ಇಡ್ತಾ ಇದ್ದೇನೆ. ನೋಡಿ, ಈ ರೀತಿ ಸೆಟ್ ಮಾಡಿ ಆಯಿತು. ಇನ್ನು ಇದಕ್ಕೆ ದಮ್ಮಿಗೆ ಕೊಡುವ. ಅದಕ್ಕೆ ಈ ರೀತಿ ಗೆಂಡ ಇಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಅದರ ಸ್ಮೋಕ್ ಕೊಡಬೇಕು. ತುಂಬಾ ಟೇಸ್ಟಾಗಿರುತ್ತೆ, ಪರ್ಫೆಕ್ಟಾಗಿ ಹೋಟೆಲಿಗಿಂತನೂ ತುಂಬಾ ರುಚಿಯಾಗಿರುತ್ತೆ ಈ mandi biryani. ಇನ್ನು ಇದಕ್ಕೆ ಟೈಟಾದ ಮುಚ್ಚಳ ಮುಚ್ಚಿ ಐದು ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಒಳ್ಳೆ ದಮ್ ಕೊಡಬೇಕು.
ಈಗ ಇದು ಚೆನ್ನಾಗಿ ದಮ್ಮು ಬಂದಾಗಿದೆ. ಇದನ್ನು ಅರ್ಧ ಗಂಟೆ ಬಿಟ್ಟು ಆ ನಂತರ ಲಿಡ್ ಓಪನ್ ಮಾಡಬೇಕು. ಈಗ ಅರ್ಧ ಗಂಟೆ ಆಯಿತು, ಮುಚ್ಚಳ ತೆಗೆದು ನೋಡುವ. ಇನ್ನು ಇದನ್ನು ಚಿಕನ್ ಪೀಸನ್ನೆಲ್ಲ ಸಪ್ರೇಟ್ ಮಾಡಬೇಕು. ನೋಡ್ಬೋದು ಎಷ್ಟೊಂದು ಈಸಿಯಾಗಿ ತುಂಬಾ ಟೇಸ್ಟ್ ಆದ ನಮ್ಮ ಇವತ್ತು mandi biryani ರೆಡಿಯಾಗಿದೆ. ಹೊರಗೆಲ್ಲ ಅಷ್ಟಷ್ಟು ರೇಟ್ ಕೊಟ್ಟು ತಿನ್ನೋದಕ್ಕಿಂತ ಕಡಿಮೆ ಖರ್ಚಲ್ಲಿ ನಾವು ಮನೆಯಲ್ಲೇ ತುಂಬಾ ಈಸಿಯಾಗಿ ಹಾಗೂ ಕಡಿಮೆ ಸಮಯದಲ್ಲಿ ನಾವು ಇದನ್ನು ರೆಡಿ ಮಾಡ್ಬೋದು. ರೈಸ್ ನಾವು ನೈಂಟಿ ಪರ್ಸೆಂಟ್ ಇರುವಾಗಲೇ ತೆಗೆದು ಸೋಸಿದರೆ ಆ ನಂತರ ಹತ್ತು ಪರ್ಸೆಂಟಷ್ಟು ನಾವು ದಮ್ ಕೊಡುವಾಗ ಆವಾಗ ಬೇಯುತ್ತೆ. ಈ ರೀತಿ ಮಾಡಿದರೆ ನೋಡಿ ರೈಸ್ ತುಂಬಾ ಉದುರು ಉದುರಾಗಿ ಬರುತ್ತೆ. ಇನ್ನು ಇದನ್ನು ಮಸಾಲೆಯೊಂದಿಗೆ ಸರಿಯಾಗಿ ಮಿಕ್ಸ್ ಮಾಡಬೇಕು. ಈಗ ನೋಡಿ ಸರಿಯಾಗಿ ಮಿಕ್ಸ್ ಆಗಿದೆ. ಇವತ್ತು ನಮ್ಮ mandi biryani ತುಂಬಾ ಈಸಿಯಾಗಿ ರೆಡಿಯಾಗಿದೆ. ಇದು ಟೊಮೆಟೊ ಚಟ್ನಿಯೊಂದಿಗೆ ಸಹ ತುಂಬಾ ಒಳ್ಳೆಯದಾಗುತ್ತೆ. ಇಲ್ಲದಿದ್ದರೆ ಈ ರೀತಿಯ ಊಟ ಮಾಡಲಿಕ್ಕೂ ತುಂಬಾ ಸೂಪರ್ ಆಗುತ್ತೆ. ನೋಡ್ಬೋದು ತುಂಬಾ ಕಲರ್ಫುಲ್ಲಾಗಿ ತುಂಬಾ ಟೇಸ್ಟಾಗಿ mandi biryani ರೆಡಿಯಾಗಿದೆ. ಇವತ್ತಿನ ಈ mandi recipe ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ.